ಬಂಧುಗಳೇ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ದರ್ಶನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಿ. ಸೊ ಹೊರವಲಯದಲ್ಲಿ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನ ಪಡೆಯಬಹುದು. ಸೊ ಒಳಾಂಗಣದಲ್ಲಿ ನಾವು ಮೊಬೈಲ್ ಕ್ಯಾಮರಾ ಬಳಕೆ ಮಾಡುವಂತಿಲ್ಲ. ಸೊ ಇಲ್ಲೇ ರಾಘವೇಂದ್ರ ಸ್ವಾಮಿಯವರ ದರ್ಶನ ನಮಗೆ ಸ್ಪಷ್ಟವಾಗಿ ದೊರಕ್ತಾ ಇದೆ. ಸೊ ಇಲ್ಲಿ ಪಂಚಮುಖಿ ದೇವಸ್ಥಾನ ಅಂತ ಇದೆ ಅಂತೆ. ಸೊ ಅಲ್ಲಿಗೂ ಸಹ ಹೋಗ್ತೀವಿ, ಅಲ್ಲಿನ ಒಂದು ಮಹತ್ವವನ್ನು ತಿಳಿಸ್ತೀವಿ.
ರಾಘವೇಂದ್ರ ಸ್ವಾಮಿಯವರ ದರ್ಶನ ಮಾಡ್ಬೇಕಂದ್ರೆ ನೋಡಿ, ಡ್ರೆಸ್ ಕೋಡ್ ಈ ಥರ ಇರಬೇಕು. ಅದರಲ್ಲೂ ದರ್ಶನಕ್ಕೆ ಹೋಗ್ಬೇಕಾದ್ರೆ ಶರ್ಟು ಬನೀನು ಎರಡು ತೆಗಿಬೇಕಾಗತ್ತೆ. ಶಲ್ಯ ಒಂದು ಮೈ ಮೇಲೆ ಹಾಕೊಂಡು ನಾವು ದರ್ಶನವನ್ನ ಮಾಡ್ಕೊಂಡು ಬರಬೇಕು.
ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ದರ್ಶನ ನೋಡಿ ಹೊರವಲಯದಲ್ಲಿ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಸೊ ಈ ಒಂದು ಡಿಸ್ಪ್ಲೇ ಮೂಲಕ ಭಕ್ತಾದಿಗಳು ದರ್ಶನವನ್ನು ಪಡೀರಿ. ಹಾಗೆ ಸೊ ಒಳಾಂಗಣಕ್ಕೆ ಸ್ವಲ್ಪ ಒಳಾಂಗಣಕ್ಕೆ ಪ್ರವೇಶ ಇರ್ತದೆ. ಸೊ ಸುತ್ತ ಆ ದೇವಸ್ಥಾನದ ಗರ್ಭಗುಡಿಗೆ ಅವಕಾಶವಿರೋದಿಲ್ಲ. ಸೊ ಒಳಾಂಗಣಕ್ಕೆ ಹೋಗ್ತೀನಿ, ಅಲ್ಲೂ ಸ್ವಲ್ಪ ವಿಡಿಯೋ ಮಾಡ್ಕೊಬೋದು. ತದನಂತರ ಅಲ್ಲಿಂದ ಗರ್ಭಗುಡಿ ಅಂತ ಹೇಳ್ತಾರಲ್ಲ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ, ಹಾಗೆ ಗರ್ಭಗುಡಿ ಒಳಭಾಗಕ್ಕೆ ಪ್ರವೇಶ ಇರೋದಿಲ್ಲ. ಸೊ ಇವೆಲ್ಲ ಉಂಡಿ. ಸೊ ಈ ರೀತಿ ಇರುತ್ತೆ. ಸೊ ಇದು ಎಂಟ್ರೆನ್ಸ್ ಇದು. ಇದು ಎಂಟ್ರೆನ್ಸು.
ಭಕ್ತಾದಿಗಳು ಏನು ಈ ಒಂದು ಎಂಟ್ರೆನ್ಸ್ ಮೂಲಕ ಪ್ರವೇಶವನ್ನ ಮಾಡ್ತಾರೆ. ಅದರಲ್ಲಿ ಪುರುಷ ಭಕ್ತಾದಿಗಳು ಶರ್ಟು ಮತ್ತು ಬನೀನನ್ನ ತೆಗಿಬೇಕಾಗತ್ತೆ. ಅದ್ರ ಮೇಲೆ ಒಂದು ಸೊಲ್ಲೆ ಹಾಕಬಹುದು ಅಷ್ಟೇ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ರಾಘವೇಂದ್ರ ಸ್ವಾಮಿ ಅವರ ದರ್ಶನ ಮಾಡ್ಬೇಕಂದ್ರೆ ಶರ್ಟು ಮತ್ತು ಬನೀನ್ ಎರಡು ತೆಗಿಸ್ತಾರೆ, ಒಂದು ಪಂಚೆ ಹಾಕೋಬೇಕಾಗತ್ತೆ. ಕೆಲವರು ಪ್ಯಾಂಟಲ್ಲೇ ದರ್ಶನ ಮಾಡ್ಕೊಂಡ್ ಬರ್ತಾರೆ. ಸೊ ಇಲ್ಲಿನ ಒಂದು ವಿಶೇಷ ಏನಪ್ಪಾ ಅಂದ್ರೆ ಪಂಚೆಲಿ ಹೋಗಿ ದರ್ಶನ ಮಾಡಿದ್ರೆ ಒಳಿತಾಗತ್ತೆ ಅಂತಕ್ಕಂಥದ್ದು ಇಲ್ಲಿನ ಒಂದು ವಿಶೇಷ. ನೋಡಿ, ಈ ರೀತಿ ಹೋಗ್ತಾ ಇರ್ತಾರೆ. ಸೊ ಇಲ್ಲೆಲ್ಲ ಅಂಗಡಿ ಮಳಿಗೆಗಳು ಇರ್ತವೆ. ರಾಘವೇಂದ್ರ ಸಂಬಂಧಿತ ಸ್ವಾಮಿ ಸಂಬಂಧಿತ ಫೋಟೋಸ್ಗಳು ಮತ್ತೆ ಏನೋ ಒಂದು ಪೂಜಾ ಸಾಮಗ್ರಿಗಳು ಇನ್ನಿತರ. ಈಗ ನಾವು ಮಹದೇಶ್ವರ ಬೆಟ್ಟಕ್ಕೆ ಬಂದ್ರೆ ನಾವೆಲ್ಲ ನಮ್ಗೆ ಬೇಕಾದ ಲಾಡು, ತೀರ್ಥ, ಇನ್ನಿತರ ನಮ್ಗೆ ಬೇಕಾದದ್ದೆಲ್ಲ ತೆಗೆದುಕೊಳ್ಳಲ್ವಾ, ಅದೇ ತರ ಇಲ್ಲೂ ಸಹ ತೆಗೆದುಕೊಳ್ತಾರೆ. ಇಲ್ಲೆಲ್ಲ ಒಂದಷ್ಟು ಸೇವೆಗಳಿವೆ, ಯಾವ್ಯಾವ ಸೇವೆ ಮಾಡ್ಬೋದು ಏನೇನು ಎಲ್ಲ ಡೀಟೇಲ್ಸ್ಗಳಿದೆ. ಅನ್ನದಾನ ಸೇಮ್ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಏನಿದೆ ಅದೇ ತರ. ಯಾವುದಕ್ಕೂ ಒಂದು ಫೋಟೋ ಡಿಸ್ಪ್ಲೇ ಮಾಡಿ ನೋಡ್ತೀನಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಒಂದು ಸ್ಕ್ರೀನ್ ಶಾಟ್ ತಗೊಂಡು ನೋಡ್ಕೊಳ್ಳಿ. ಇಲ್ಲಿ ತುಲಾಭಾರ ಮಂಟಪ ಇದೆ. ಅಂದ್ರೆ ಮಕ್ಕಳು ತುಲಾಭಾರ ಮಾಡಿಸ್ತಕ್ಕಂಥವ್ರು ಮಾಡಿಸ್ಬೋದು. ಇಲ್ಲಿ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನೋಡಿ, ಮಕ್ಕಳನ್ನ ಕರ್ಕೊಂಡ್ಬಂದು ಇಲ್ಲಿ ತುಲಾಭಾರ ಮಾಡಿಸ್ತಾರೆ. ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಗರ್ಭಗುಡಿ ಸಮೀಪದಲ್ಲಿ ಮಾಡಿಸ್ತಾರೆ. ಇಲ್ಲಿ ಗರ್ಭಗುಡಿಯಿಂದ ಏನು ಮುಂದೆ ಅಂದ್ರೆ ದೇವಸ್ಥಾನದ ಆವರಣದಲ್ಲಿ ಮಾಡಿಸ್ತಾರೆ. ಸೊ ಒಳ ಪ್ರವೇಶ ಮಾಡಿದ್ರೆ ರಾಘವೇಂದ್ರ ಸ್ವಾಮಿಯವರ ದರ್ಶನ ಸಿಗುತ್ತೆ. ಸೊ ಹೊರಗಡೆಯಿಂದ ಡಿಸ್ಪ್ಲೇನಲ್ಲಿ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದೀವಿ. ಕಾಣಿಕೆ ಆಗ್ತಕ್ಕಂಥವ್ರು ಸ್ಕ್ಯಾನ್ ಮಾಡ್ಬೋದು ಇಲ್ಲಿ. ಸೊ ಇಲ್ಲಿ ಯಾವುದೋ 1,000 ರೂಪಾಯಿ, 1,000 ರು ಒಳಗಿನ ಸೇವಾದಾರರು ಅಂತ ಇದೆ, ಏನಂತ ಗೊತ್ತಿಲ್ಲ. ಮತ್ತೊಂದು ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ತೆಂಗಿನಕಾಯಿ ಹೊಡೆಯಂಗಿಲ್ಲ. ಸೊ ಭಕ್ತಾದಿಗಳು ಒಂದು ಸುತ್ತು ಸುತ್ತಿ ತದನಂತರ ರಾಯರ ದರ್ಶನಕ್ಕೆ ಪ್ರವೇಶ ನೀಡ್ತಾರೆ. ನಾನು ರಾಯರ ದರ್ಶನವನ್ನ ಈಗಾಗಲೇ ಮಾಡಿದ್ದೀನಿ, ವಿಡಿಯೋಗಳನ್ನ ಶೇರೇ ಮಾಡ್ತಾ ಇದ್ದೀನಿ, ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ವಿಡಿಯೋ ಶೇರೆಗಳನ್ನ ಹಿಡಿತಾ ಇದ್ದೀನಿ. ಸೊ ಹಾಗೆ ಇಲ್ಲಿ ನೋಡಿ, ಅಕ್ಷಯ ಪಾತ್ರೆ ಅಂದ್ಬಿಟ್ಟು ಇಲ್ಲೊಂದು ಪಾತ್ರೆ ಹಾಕಿದ್ದಾರೆ. ನೋಡಿ, ಅಕ್ಷಯ ಪಾತ್ರೆ ಅಂದ್ಬಿಟ್ಟು ಇಲ್ಲಿ ಒಂದು ಸೇವಾ ಉಂಡಿಯನ್ನ ಅಳವಡಿಸಿದ್ದಾರೆ. ಸೊ ತೊಗರಿ ಬೇಳೆ ಹಾಕೋರು ಹಾಕ್ಬೋದು, ಅಕ್ಕಿ ಹಾಕೋರು ಹಾಕ್ಬೋದು. ಆಮೇಲೆ ಈ ತರ ಖಾದ್ಯ ಪದಾರ್ಥಗಳನ್ನ ಸೊ ಇಲ್ಲಿ ಏನು ಅಳವಡಿಸಿದ್ದಾರೆ, ಈ ಉಂಡಿ ಒಳಗಡೆ ಹಾಕ್ಬೋದು. ಅಂದ್ರೆ ಸ್ವಲ್ಪ ತಳೆದ್ರೆ ಅದ್ರ ಒಳಗಡೆ ಹೋಗುತ್ತೆ, ಇದ್ರೊಳಗಡೆ ಹಾಕ್ಬೋದು. ಈ ಉಂಡಿಯಲ್ಲಿ ಹಣ ಹಾಕಬೇಡಿ, ಹಣ ಮಾತ್ರ ಹಾಕಂಗಿಲ್ಲ ಇಲ್ಲಿ. ಸೊ ಅದೇ ನಮ್ಮ ದಾಸೋಹಕ್ಕೆ ಒಂದು ಮೂಟೆ ಮೂಟೆಲ್ಲ ತಗೊಂಡೋಗಿ ಕೊಡ್ತೀವಲ್ಲ, ಅದ್ರ ಬದಲು ಈ ತರ ಏನು ಕೌಂಟ್ರ್ ಇದೆ, ಕೌಂಟ್ರ್ ಒಳಗಡೆ ಹಾಕ್ಬಿಡೋದು. ಸೊ ರಾಘವೇಂದ್ರ ಸ್ವಾಮಿಗೆ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ನೋಡಿ, ಈ ಒಂದು ಡಿಸ್ಪ್ಲೇನಲ್ಲಿ ವೀಕ್ಷಣೆ ಮಾಡ್ಬೋದು. ನಮ್ಗೆ ರಾಯರ ದರ್ಶನ ಬಹಳ ಸ್ಪಷ್ಟವಾಗಿ ಸಿಕ್ತು. ಈಗ ಅಲಂಕಾರ ಮಾಡಿ ಮುಚ್ಚಿಬಿಟ್ಟಿದ್ದಾರೆ. ಇಲ್ಲಿ ಇತಿಹಾಸ, ರಾಯರಿಗೆ ಸಂಬಂಧಿತ ಇತಿಹಾಸ ಪುಸ್ತಕಗಳನ್ನ ಅಳವಡಿಸಿದ್ದಾರೆ. ಸೊ ನಮ್ಮ ಭಾಗವಾಗಿ ಮಹದೇಶ್ವರನಿಗೆ ಸಂಬಂಧಿತ ಇದೇ ತರಹ ಪುಸ್ತಕಗಳನ್ನ ಸೇವಾ ಕೌಂಟರ್ಗಳಲ್ಲಿ ನೀಡಿದ್ರೆ ಒಳಿತು. ನೋಡಿ, ರಾಘವೇಂದ್ರ ಸ್ವಾಮಿಯವರ ಇತಿಹಾಸ ಇರ್ಬೋದು, ಸೊ ಅವ್ರ ಸಂಬಂಧಿತ ಶ್ಲೋಕಗಳು ಇನ್ನಿತರ. ಸೊ ನೋಡಿ, ಇದು ಎಕ್ಸಿಟ್. ದರ್ಶನ ಮಾಡ್ಕೊಂಡು ಹೊರವಲಯದಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಹೊರಗಡೆ ಬಂದ ತಕ್ಷಣ ಏನು ಶರ್ಟು ಮತ್ತು ಬನೀನ್ಗಳನ್ನ ಹಾಕೊಳ್ತಾರೆ, ಬನೀನ್ ಮತ್ತು ಶರ್ಟ್ಗಳನ್ನ ಹಾಕೊಳ್ತಾರೆ. ಅಷ್ಟೇನ್ ರಸ್ ಇಲ್ಲ, ನಾವು ಬಂದಾಗ ರಸ್ ಇರ್ಲಿಲ್ಲ, ಈಗ ಸ್ವಲ್ಪ ರಸ್ ಇದೆ, ಸ್ವಲ್ಪ ಕ್ಯೂ ನಿಲ್ತಾವ್ರೆ. ಸೊ ದರ್ಶನ ತುಂಬಾ ಸಲೀಸಾಗಿ ಆಗ್ತಾ ಇದೆ. ಸೊ ಇಲ್ಲೆಲ್ಲ ಮತ್ತೆ ಇಲ್ಲಿ ತೀರ್ಥ ಕೊಡ್ತಾರೆ ನೋಡ್ರಿ. ತೀರ್ಥ ಬಹಳ ಒಂಥರ ಶಿಸ್ತುಬದ್ಧವಾಗಿ ತೀರ್ಥವನ್ನ ಪಡೆಯಬಹುದು ಭಕ್ತಾದಿಗಳು. ಸೊ ಇಲ್ಲಿ ತೀರ್ಥವನ್ನ ಪಡೆದು ಆಗಮಿಸ್ತಾ ಇದ್ದಾರೆ ಭಕ್ತಾದಿಗಳು. ಸೊ ಹಾಗೆ ಇಲ್ಲಿ ನೋಡಿ, ಒಂದಷ್ಟು ಪ್ರತಿಮೆಗಳನ್ನ ಅಳವಡಿಸಿದ್ದಾರೆ. ನೋಡಿ, ರಾಘವೇಂದ್ರ ಸ್ವಾಮಿಗಳು ಕುಳಿತಿರೋದು, ಮುಂದೆ ಆನೆ ಇರ್ತಕ್ಕಂಥ ಪ್ರತಿಮೆಗಳನ್ನ ಅಳವಡಿಸಿದ್ದಾರೆ. ಯಾರು ಸಹ ಇಲ್ಲಿ ಒಳಗಡೆ ಪ್ರವೇಶ ಇರೋದಿಲ್ಲ. ಶ್ರೀಕೃಷ್ಣ ಪರಮಾತ್ಮನ ಪ್ರತಿಮೆ ಅಳವಡಿಸಿದ್ದಾರೆ ಈ ಒಂದು ಒಳಾಂಗಣದಲ್ಲಿ. ಸೊ ಇಲ್ಲೊಂದು ಖಾಲಿ ಬಿಟ್ಟಿದ್ದಾರೆ, ಇಲ್ಲಿ ಒಂದು ಸಿಂಹಾಸನ ಖಾಲಿ ಬಿಟ್ಟಿದ್ದಾರೆ, ಏನಂತ ಗೊತ್ತಿಲ್ಲ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಸಿಂಹಾಸನ ಇದಾಗಿರ್ತದೆ.
ಎಲ್ಲೆಲ್ಲೂ ರಾಘವೇಂದ್ರ ಸ್ವಾಮಿಗಳು, ರಾಯರ ದರ್ಶನ. ಇವೆಲ್ಲ ಒಂದೊಂದು ಸೇವಾರ್ಥ ಇರ್ಬೋದು ಬಹುಶಃ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಇದೇನಂತ ಗೊತ್ತಿಲ್ಲ ನನಗೆ, ಗೊತ್ತಿದ್ರೆ ತಾವೇ ಒಂದು ಕಮೆಂಟ್ ಹಾಕ್ರಪ್ಪ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಪಕ್ಕ ನೋಡಿ ಈ ರೀತಿಯ ಒಂದು ಪೆಟ್ಟಿಗೆಯನ್ನ ಅಳವಡಿಸಿದರೆ ಇಲ್ಲಿ ಏನಂತಾನೆ ಗೊತ್ತಾಗ್ತಿಲ್ಲ ನನಗೆ. ಏನೋ ಒಂದು ಇತಿಹಾಸ ಇದೆ, ಬಟ್ ನನಗೆ ಗೊತ್ತಿಲ್ಲ. ನೋಡಿ, ಭಾವದೀಪ ಪುಸ್ತಕ ಮಾರಾಟ ಮಳಿಗೆ ಅಂತ ಹಾಕಿದ್ದಾರೆ. ಇಲ್ಲೆಲ್ಲ ಪುಸ್ತಕಗಳು ಸಿಗ್ತೈತೆ. ಇಲ್ಲಿ ನ್ಯೂ ಶ್ರೀ ರಾಘವೇಂದ್ರ ಪೂಜಾ ಭಂಡಾರ, ನೋಡಿ ಇಲ್ಲಿ ಪೂಜಾ ಭಂಡಾರ ಅಂತ ಹಾಕಿದ್ದಾರೆ. ಸೊ ನಾವು ನಮ್ಮ ಪ್ರಸಾದನ ರಾಯರ ದರ್ಶನವನ್ನ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಒಳಗೋಗ್ಬೇಕಾದ್ರೆ ಏನು ನಾವು ಹಾಕಿರ್ತಕ್ಕಂಥ ಶರ್ಟು ಮತ್ತು ಬನೀನನ್ನ ತೆಗಿಬೇಕಾಗ್ತದೆ, ಬರೀ ಮೈಯಲ್ಲಿ ಹೋಗ್ಬೇಕಾಗತ್ತೆ. ಸೊ ಏನ್ ಪಂಚೆ ಹಾಕೋಬೇಕು, ಪಂಚೆ ಹಾಕೊಂಡು ಬರೀ ಮೈಯಲ್ಲಿ ಹೋಗಿ ರಾಯರ ದರ್ಶನವನ್ನ ಪುರುಷ ಭಕ್ತಾದಿಗಳು ಪಡೆದು ಆಗಮಿಸ್ಬೇಕಾಗತ್ತೆ. ಸೊ ಈ ತರ ಏನು ದರ್ಶನ ಮಾಡಿ ಹೊರವಲಯಕ್ಕೆ ಆಗಮಿಸ್ಬೇಕಾದ್ರೆ ಶರ್ಟ್ ಬನೀನ್ಗಳನ್ನ ಹಾಕೊಳ್ಬೇಕು. ಗುರುಗಳೇ, ಗುರು ಶ್ರೀ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನ ನಾವು ಮತ್ತು ನಮ್ಮ ಪ್ರಸಾದಣ್ಣವರು ಸೊ ಈ ಒಂದು ಪುಣ್ಯಕ್ಷೇತ್ರದ ಫಲವಾಗಿ ರಾಯರ ದರ್ಶನವನ್ನು ಪಡೆದು ಸೊ ಹೊರವಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ಒಂದು ಪುಣ್ಯಕ್ಷೇತ್ರದ ಮಹತ್ವವನ್ನ ತಿಳಿಸ್ತೀನಿ. ಅಂದ್ರೆ ಇಲ್ಲಿನ ಇತಿಹಾಸನ ಕಲೆ ಹಾಕಕ್ಕೆ ಅಷ್ಟು ಸಮಯ ಇರೋಲ್ಲ. ಸೊ ಏನು ದೇವರ ಒಂದು ದರ್ಶನ ಮಾಡಿಸ್ತೀನಿ. ಮುಂದಿನ ಬಾರಿ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆ, ಇಲ್ಲಿನ ಒಂದು ಮಹತ್ವವನ್ನ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತೀನಿ.
ಸೊ ಈ ಹೊರವಲಯದಲ್ಲಿ ಏನು ಮೊಬೈಲ್ಗಳನ್ನ ಬಳಕೆ ಮಾಡ್ಬೋದು. ಸೊ ಇಲ್ಲಿ ಏನು ದೇವಾಲಯ ಟೆಂಪಲ್ ಒಳಭಾಗಕ್ಕೆ ಹೋದಾಗ ಸೊ ಮೊಬೈಲ್ಗಳನ್ನ ನಿಷೇಧವನ್ನ ಮಾಡ್ತಾರೆ. ಭಕ್ತಾದಿಗಳಿಗೆ ಈ ಒಂದು ಹೊರವಲಯದಲ್ಲಿ ಮಾತ್ರ ಅವಕಾಶಗಳಿರ್ತದೆ. ತದನಂತರ ಇಲ್ಲಿಂದ ಮತ್ತೆ ಹೊರಗಡೆ ಹೋದ್ರೆ ಅಲ್ಲೂ ಸಹ ಅವಕಾಶವಿದೆ. ಅದೇ ನಮ್ಮ ಸೇಮ್ ನಮ್ಮ ಮಹದೇಶ್ವರ ಬೆಟ್ಟ ಥರನೇ ಆ ಗರ್ಭಗುಡಿಗೆ ನಾವು ಪ್ರವೇಶ ನೀಡಬೇಕಾದ್ರೆ ಸೊ ನೋಡಿ ಈ ಥರ ನೋಡಿ ಎಲ್ಲ ಬರೀ ಮೈಲಿ ಹೋಗ್ಬೇಕು. ಬರೀ ಮೈ ಮಾಡಿಸ್ಬಿಡ್ತಾರೆ. ಬರೀ ಮೈ ಅಂದ್ರೆ ಪ್ಯಾಂಟ್ ಒಂದು ಹಾಕು, ಪ್ಯಾಂಟು ಹಾಕೋಂಗಿಲ್ಲ, ಪಂಚೆ ಹಾಕೋಬೇಕಂತೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ, ಶರ್ಟು ಬನೀನ್ ಎರಡು ತೆಗಿಸ್ತಾರೆ. ಕೆಲವರು ಪ್ಯಾಂಟಲ್ಲೇ ಹೋಗ್ತಾರೆ, ಕೆಲವರು ಪಂಚೆಲ್ಲಿ ಹೋಗ್ತಾರೆ. ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ನಮ್ಮ ಪ್ರಸಾದಣ್ಣ ನಾನು ಪಂಚೆ ಹಾಕ್ಸ್ಬಿಟ್ರು. <laughs>